ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದಲ್ಲಿ ಸತತವಾಗಿ ಬಿದ್ದ ಭಾರೀ ಮಳೆಯಿಂದಾಗಿ ರಸ್ತೆಗಳೆಲ್ಲ ಗುಂಡಿಗಳಾಗಿ ಬಿದ್ದಿದ್ದು ವಾಹನಗಳ ಹಾಗೂ ಜನ ಸಂಚರಿಸಲು ತುಂಬ ತೊಂದರೆ ಉಂಟಾಗಿದೆ. ಈ ರಸ್ತೆಗಳ ಗುಂಡಿಗಳಿಂದ ಅಪಘಾತಗಳಾಗುವ ಸಂಭವ ಇದೆ. ಆದ್ದರಿಂದ ಪ್ರೇಮ್ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ಪದಾಧಿಕಾರಿಗಳು ಖಂಡಿಸಿ ಗುಂಡಿಗಳನ್ನು ಮುಚ್ಚಿಸಿ ವಾಹನ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಬೇಕಾಗಿ ಕ್ಷೇತ್ರದ ಶಾಸಕರಿಗೂ ಹಾಗೂ ಆಡಳಿತ ಮಂಡಳಿ ಅವರಿಗೂ ಮನವಿ ಮಾಡಿದ್ದಾರೆ.
ನಮಸ್ತೆ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ, ಕೊಳ್ಳೇಗಾಲ ತಾಲೂಕು ಘಟಕ, ಅಯಾಸ್ ಕನ್ನಡಿಗ ಮಾತಾಡ್ತಾ ಇದ್ದೀನಿ, ತಾಲೂಕು ಅಧ್ಯಕ್ಷರು. ಕೊಳ್ಳೇಗಾಲದ ಆಡಳಿತ ಮಂಡಳಿ ಹೇಗಾಗ್ಬಿಟ್ಟಿದೆ ಅಂದರೆ ಅವ್ರಿಗೊಂಚೂರು ಮಾನ ಮರ್ಯಾದೆ ಅನ್ನೋದೇ ಇಲ್ಲ ಅನ್ಸುತ್ತೆ ನನ್ನ ಪ್ರಕಾರ. ಕೊಳ್ಳೇಗಾಲದ ರಸ್ತೆಗಳು ಅಧೋಗತಿಗಳು ಹೆಂಗಾಗಿದೆ ಅಂದರೆ ಎಲ್ಲ ಹಳ್ಳಗಳು ಹೋಗಿ ಕೊಳ್ಳಗಳಾಗ್ಬಿಟ್ಟಿದೆ. ಗಮನಿಸ್ಬೇಕು ನಮ್ಮ ಮಾಧ್ಯಮ ಮಿತ್ರರು. ಇಲ್ಲಿ ನೋಡಿ, ಸಾರ್ವಜನಿಕರಿಗೆ ಎಷ್ಟು ಸಮಸ್ಯೆ ಆಗ್ತಿದೆ ಅಂದರೆ ಯಾವುದೇ ಒಂದು ವಾಹನ ಹೋದ್ರೂ ಬಿದ್ದೋಗ್ತಾರೆ ಜನ, ಪ್ರಾಣ ಹಾನಿಗಳು ಆಗಿರೋದನ್ನ ನಾವು ನೋಡಿದ್ದೀವಿ. ಈ ಕೂಡಲೇ ಕೊಳ್ಳೇಗಾಲದ ಆಡಳಿತ ಮಂಡಳಿ ಎಲ್ಲ ಹಳ್ಳಗಳನ್ನು ಮುಚ್ಚಬೇಕು. ಮುಚ್ಚಲಿಲ್ಲ ಅಂದರೆ ನಾವು ನಿಮ್ಮ ನಗರಸಭೆ ಆಗಲಿ ತಾಲೂಕು ಕಚೇರಿ ಆಗಲಿ ನಾವು ಧರಣಿ ಕೂರ್ಬೇಕಾಗುತ್ತೆ. ಈ ಕೂಡಲೇ ಕೊಳ್ಳೇಗಾಲದ ರಸ್ತೆ ಮಾರ್ಗದಲ್ಲಿ ಮೇನ್ ಹೃದಯ ಭಾಗದಲ್ಲಿ ಏನು ರಸ್ತೆ ಹಳ್ಳಗಳು ಅತಿ ಹೆಚ್ಚು ಹಳ್ಳಗಳಿದೆ, ಇದನ್ನ ನೀವು ಗಮನಿಸಿ ಮುಚ್ಚಿ. ಮುಂದಿನ ದಿನಗಳಲ್ಲಿ ಒಂದು ಪ್ರಾಣ ಹಾನಿ ಆಗೋಕ್ಕಿಂತ ಮುಂಚೆ ನೀವು ಇದನ್ನ ಸರಿಪಡಿಸಿ. ಬೇರೆ ರಾಜ್ಯನ ನೋಡಿ ನೀವು ಕಲಿಬೇಕಾಗುತ್ತೆ. ನಾವು ಬೇರೆ ರಾಜ್ಯಕ್ಕೆ ಹೋಗಿದ್ವಿ, ಅಲ್ಲಿ ನೋಡಿದ್ರೆ ಹಳ್ಳಿಗಳು ಕೂಡ ಒಂದು ಸಿಟಿ ಥರ ಕಾಣುತ್ತೆ. ಇಲ್ಲಿ ನೋಡಿದ್ರೆ ನಮ್ಮ ರಾಜ್ಯದ ರಸ್ತೆಗಳು, ನಮ್ಮ ಕೊಳ್ಳೇಗಾಲದ ರಸ್ತೆಗಳು ಎಷ್ಟು ಸಮಸ್ಯೆ ಇದೆ ಅಂದರೆ ಎಲ್ಲ ಅಧಿಕಾರಿ ಇದು ಅಧಿಕಾರಿಗಳ ನಿರ್ಲಕ್ಷ್ಯ ಆಗ್ಬಿಟ್ಟಿದೆ. ಈ ಕೂಡಲೇ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಆಗ್ರಹ ಮಾಡುತ್ತೆ ನಿಮಗೆ, ರಸ್ತೆ ಸರಿಪಡಿಸ್ಲಿಲ್ಲ ನಾವು ನಿಮ್ಮ ಭಾವಚಿತ್ರಗಳನ್ನು ನೆಟ್ಬೇಕಾಗುತ್ತೆ. ಇರೋದೇ ಮುಂದಿನ ದಿನಗಳಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ನೀವು ತಿದ್ಕೊಳ್ಳಿ, ರಸ್ತೆಗಳನ್ನು ಮುಚ್ಚಾಕಿ, ರಸ್ತೆ ಹಳ್ಳ ಕೊಳ್ಳಗಳನ್ನು ಮುಚ್ಚಾಕಿ ಅಂತ ನಮ್ಮ ಕರವೇ ಆಗ್ರಹ ಮಾಡುತ್ತೆ ನಿಮಗೆ ಅಂತ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.